ಪೆಹಲ್ಗಾಮ್ ದಾಳಿಯಾದ ನಂತರದಲ್ಲಿ ಭಾರತ ಆಪರೇಷನ್ ಸಿಂಧೂರವನ್ನು ಮಾಡಿತ್ತು. ಈ ಆಪರೇಷನ್ ಸಿಂಧೂರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಹದಿನಾರು ಹದಿನಾರು ಗಂಟೆಗಳ ಕಾಲದ ಚರ್ಚೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ನಿನ್ನೆಯಿಂದ ಶುರುವಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪ ಪ್ರತ್ಯಾರೋಪ, ಇದರಲ್ಲಿ ವಾಗ್ದಾಳಿ ಸಹಜವಾಗಿಯೇ ನಡೀತಾ ಇದೆ. ಇದರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡ್ತಾ ಇದ್ದಾರೆ, ನರೇಂದ್ರ ಮೋದಿ ಅವರು ಮಾತಾಡ್ತಾ ಇದ್ದಾರೆ, ಅಮಿತ್ ಶಾ ಉತ್ತರ ಕೊಟ್ಟರು, ಗೌರವ್ ಗೊಗೊಯ್ ಇಲ್ಲಿ ಒಂದು ಕಡೆ ಮಾತಾಡಿದ್ದಾರೆ. ಇಲ್ಲಿ ಬರ್ತಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಈ ಆಪರೇಷನ್ ಸಿಂಧೂರ ಎನ್ನುವ ವಿಚಾರದಲ್ಲಿ ಭಾರತ ಯಾವ ಗುರಿಯನ್ನು ಇಟ್ಕೊಂಡಿತ್ತೋ ಅದನ್ನು ಕಂಪ್ಲೀಟ್ ಆಗಿ ಆ ಗುರಿಯ ವಿಚಾರದಲ್ಲಿ ಭಾರತ ಸಫಲತೆಯನ್ನು ಕಂಡಿದೆಯಾ? Point number one. Point number two ಅಂತ ಬಂದಾಗ, ಇಡೀ ಆಪರೇಷನ್ ಸಿಂಧೂರದ ಒಂದು ಯಶಸ್ಸು ರಾಜಕೀಯವಾಗಿ ವೈಭವೀಕರಿಸಲ್ಪಡ್ತಾ ಇದೆಯಾ? ಇದು ಪೊಲಿಟಿಕಲ್ ಪಾರ್ಟಿಗಳ ನಡುವೆ ಶೇರ್ ಆಗಿಬಿಡ್ತಾ ಇದೆಯಾ? ಅಟ್ the same time ಆರ್ಮಿಯ ಪಾತ್ರ ಇಲ್ಲೇನು ಬಂದಿದೆ? ಆರ್ಮಿ ಯಾವ ಗುರಿ ಇಟ್ಟುಕೊಂಡು ಈ ಒಂದು ಕಾರ್ಯಾಚರಣೆಯನ್ನು ಶುರು ಮಾಡಿತ್ತೋ ಪೂರ್ತಿ ತನ್ನ ಸಫಲತೆಯನ್ನು ಇದರಲ್ಲಿ ಕಂಡಿದೆಯಾ? ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷವನ್ನ ಈ ಕಡೆ ನರೇಂದ್ರ ಮೋದಿಯವರು ಸುಳ್ಳು ಪ್ರಪಂಚದ ವಕ್ತಾರ ಅಂತ ಕರೀತಾ ಇದ್ದಾರೆ. ಇಡೀ ಕಾಂಗ್ರೆಸ್ ಪಾರ್ಟಿ ಸುಳ್ಳು ಪ್ರಪಂಚ, ಸುಳ್ಳಿನ ನಡುವೆ ತಿರುಗಾಡ್ತಿರ್ತಕ್ಕಂತಹ ವಕ್ತಾರ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ನರೇಂದ್ರ ಮೋದಿಯವರು ಮಾತಾಡ್ತಾ ಇದ್ದಾರೆ. ಪೆಹಲ್ಗಾಮ್ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಇದರ ಬಗ್ಗೆ ಚರ್ಚೆ ಶುರುವಾಗುವುದಕ್ಕೂ ಸದನದಲ್ಲಿ, ಅಟ್ the same time Pahalgam ದಾಳಿಕೋರರು ಯಾರ್ಯಾರಿದ್ರೋ, ಇಷ್ಟು ದಿನಗಳ ಕಾಲ ಸಿಗದೇ ಇರತಕ್ಕಂಥ ದಾಳಿಕೋರರು ನಿನ್ನೆ ಬಗ್ ನಿನ್ನೆನೆ ನಿನ್ನೆ ಬೆಳಗ್ಗೆನೆ ಅವರು ಹತರಾಗಿದ್ದು ಹೇಗೆ? ಇದ್ರ ಜೊತೆಗೆ ಆರು ಭಾರತದ ಯುದ್ಧ ಜೆಟ್ಗಳನ್ನು ಪಾಕಿಸ್ತಾನ ಹೊಡೆದು ಉರುಳಿಸಿದೆ ಅಂತ ವಿಚಾರ ಇದೆಯಲ್ಲ, ಇದ್ರ ಬಗ್ಗೆ ಬಾಯಿ ಬಿಡಿ. ಸೇನಾಧಿಕಾರಿ ಒಂದ್ ಕಡೆ ಮಾತಾಡಿದ್ದಾರೆ ಇದ್ರ ಬಗ್ಗೆ, ಇದ್ರ ಬಗ್ಗೆ ನೀವು ಬಾಯಿ ಬಿಡ್ತೀರಾ? ಪಾಕಿಸ್ತಾನನೇ ಶರಣಾಗ್ಲಿಕ್ಕೆ ಶುರುವಾಗಿದ್ದಾಗ, ಅವರೇ ಮಂಡಿಯೂರಕ್ಕೆ ಶುರುವಾಗಿದ್ದಾಗ ಯುದ್ಧ ನೀವು ಯಾಕೆ ಕಂಟಿನ್ಯೂ ಮಾಡಲಿಲ್ಲ? ಟ್ರಂಪ್ ಪಾತ್ರ ಏನು? ಇಪ್ಪತ್ತಾರು ಸಲ ಹೋದ ಕಡೆ ಬಂದ ಕಡೆ ಟ್ರಂಪ್ ಹೇಳ್ತಿರೋದೇನು, ಆಪರೇಷನ್ ಸಿಂಧೂರ ಆಪರೇಷನ್ ಸಿಂಧೂರ ಏನು ಮಾಡ್ತಾ ಇದ್ರಲ್ಲಪ್ಪ ಇಂಡಿಯಾ ಪಾಕಿಸ್ತಾನ, ನಿಲ್ಲಿಸಿದ್ದು ನಾನು ನಿಲ್ಲಿಸಿದ್ದು ನಾನು. ಇದನ್ನ ಗ್ಲೋಬಲಿ ನಾವು ಕೌಂಟರ್ ಕೊಡುವಲ್ಲಿ ಯಶಸ್ವಿಯಾಗಿದ್ದೀವ? ಇಡೀ ವಿಶ್ವಕ್ಕೆ ಟ್ರಂಪ್ ಅಲ್ಲಿ ಇದು ನಿಲ್ಲಿಸಿದ್ದು ಟ್ರಂಪ್ ಅಲ್ಲ, ನಾವೇ ನಿಲ್ಲಿಸಿದ್ದು ಅಂತ ಹೇಳಕ್ಕೆ ನಾವು ಶಕ್ತರಾಗಿದ್ದೀವ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಇರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಇದೇ ಒಂದು ವಿಚಾರದಲ್ಲಿ ಯಾವೆಲ್ಲ ಪ್ರಮುಖ ನಾಯಕರುಗಳು ಏನು ಮಾತಾಡಿದ್ದಾರೆ ನೋಡಿ, ಆನಂತರ ಡಿಬೇಟ್ ಸ್ಟಾರ್ಟ್ ಮಾಡ್ತೀನಿ.
मैं जब ये विजयोत्सव कहता हूं तो ये भारत की सेना के शौर्य और सामर्थ्य का विजय गाथा कह रहा हूं। पहलगाम में जिस प्रकार की क्रूर घटना घटी, जिस प्रकार आतंकवादियों ने निर्दोष लोगों को उनका धर्म पूछ पूछ करके गोलियां मारी, कल्पना से भी बड़ी सजा मिलेगी।
बाईस अप्रैल को मैं विदेश था, मैं तुरंत लौट के आया और आने के तुरंत बाद आतंकवाद को तीन देश operation sindoor के दौरान पाकिस्तान के समर्थन में बयान दिया था। ओनली थ्री कंट्रीज, क्वाड हो, ब्रिक्स हो, फ्रांस, रूस, जर्मनी, कोई भी देश का नाम ले लीजिए, तमाम देश दुनिया भर से भारत को समर्थन मिला है। सिर्फ तीन देश।
से मिलता हूं, जैसे ही मैं हाथ मिलाता हूं, और ये आपको भी फील हुआ होगा, जैसे ही मैं हाथ मिलाता हूं मुझे पता लग जाता है कि ये हिंदुस्तान की फोर्सेस सेना का आदमी है। हाथ जैसे मिलाता है मुझे पता लग जाता है कि ये टाइगर है। सर, टाइगर को पूरी फ्रीडम देनी पड़ती है। टाइगर को आप बांध नहीं सकते हो। अगर आपने टाइगर से सच्चा काम लेना है, पूरा काम लेना है, तो आपको टाइगर को पूरी छूट देनी पड़ेगी। अगर आप सेना का प्रयोग करना चाहते हो तो आपको फुल फ्रीडम ऑफ ऑपरेशन देना पड़ेगा। इंदिरा गांधी जी से कहा कि मैं ऑपरेशन गर्मी में नहीं कर सकता हूं, नहीं करूंगा, मुझे छह महीने चाहिए। इंदिरा गांधी जी ने उन्हें कहा आपको छह महीने चाहिए, एक साल चाहिए, जितना भी आपको समय चाहिए आप लीजिए, क्योंकि आप आपको फ्रीडम होनी चाहिए, फ्रीडम ऑफ एक्शन आपको होना चाहिए। The D G M O of India was told by the government of India to ask for a ceasefire at one thirty-five at night itself, on the night of Operation Sindoor. You told the Pakistanis exactly what you would do. You told them that we will not hit military targets. You told them we do not want escalation.
ये लोग बैसारन वैली में, पहलगाम के पास कश्मीर में क्या कर रहे थे? आजकल पब्लिसिटी का दौर है, प्रचार का जमाना है। कुछ समय से हमारी सरकार ये प्रचार कर रही थी कि कश्मीर में आतंकवाद खत्म हो गया है, कि कश्मीर में शांति है, अमन चैन है। प्रधानमंत्री जी ने खूब भाषण दिए, देशवासियों को कहा कि चलिए कश्मीर चलिए, सैर करिए। कई बार मैंने ये भी देखा मीडिया पर, टीवी पर कि कश्मीर जाइए, जमीन खरीदिए। अब।
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ನಟರಾಜ್ ಗೌಡ್ರು ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಮಗೆ ನಟರಾಜ್ ಗೌಡ್ರ ಇದು ಡಿಬೇಟ್ಗೆ.
ನಮಸ್ತೆ ನಮಸ್ತೆ.
ಪಟಾಪಟ್ ಶ್ರೀನಿವಾಸ್ ಅವರಿದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಮಗೆ ಪಟಾಪಟ್ ಶ್ರೀನಿವಾಸ್ ಅವರೇ. ಇನ್ನೊಂದು ಕಡೆ ಸುನಿಲ್ ಅವರಿದ್ದಾರೆ, ಲೆಫ್ಟಿನೆಂಟ್ ನಿವೃತ್ತ ಲೆಫ್ಟಿನೆಂಟ್ ಕರ್ನಲ್. ಸ್ವಾಗತ ನಮಗೆ ಸುನಿಲ್ ಈ ಒಂದು ಡಿಬೇಟ್ಗೆ.
Thank you.
ಇನ್ನೊಂದು ಕಡೆ ವೆಂಕಟೇಶ್ ನಾಯ್ಕ ಅವರಿದ್ದಾರೆ, ಮಾಜಿ ಕರ್ನಲ್. ಸ್ವಾಗತ ವೆಂಕಟೇಶ್ ನಾಯ್ಕ ಅವರೇ ನಿಮಗೆ ಈ ಒಂದು ಡಿಬೇಟ್ಗೆ. fine.
Thank you, thank you.
ನಾನು ನನ್ನ ಮೊದಲನೇ ಪ್ರಶ್ನೆ ನಾನು ನಟರಾಜ್ ಗೌಡ್ರು ಕೇಳ್ತೀನಿ. ನಟರಾಜ್ ಗೌಡ್ರೆ, ಇಡೀ ವಿಶ್ವ ಆಪರೇಷನ್ ಸಿಂಧೂರದ ವಿಚಾರದಲ್ಲಿ ಭಾರತದ ಪರವಾಗಿತ್ತು, ಎಕ್ಸೆಪ್ಟ್ ಕಾಂಗ್ರೆಸ್ ಅಂತ ಹೇಳಿ. ಕಾಂಗ್ರೆಸ್ಸನ್ನು ಬಿಟ್ಟುಬಿಟ್ರೆ ಇಡೀ ವಿಶ್ವನೇ ಆಪರೇಷನ್ ಸಿಂಧೂರದ ವಿಚಾರದಲ್ಲಿ ಭಾರತದ ಪರ ನಿಂತ್ಕೊಂಡಿತ್ತು. ಕಾಂಗ್ರೆಸ್ ಯಾವಾಗಲೂ ಹಾಗೇನೆ, ಸರ್ಜಿಕಲ್ ಸ್ಟ್ರೈಕ್ ಮಾಡು ಸಾಕ್ಷಿ ಕೊಡು, ಇನ್ನೊಂದೇನೋ ದಾಳಿ ಮಾಡು ಸಾಕ್ಷಿ ಕೊಡು, ಆಪರೇಷನ್ ಸಿಂಧೂರ ಮಾಡಿದ್ವಿ, ಎಲ್ಲಿ ಹೊಡೆದ್ರಿ, ಏನನ್ನು ಹೊಡೆದ್ರಿ, ಎಷ್ಟು ಹಣಗಳು ಹಾಕಿದ್ರಿ, ಯಾರು ನಮ್ಮ ಲೆಕ್ಕ ಕೊಡಿ, ಸಾಕ್ಷಿ ಕೊಡಿ, ಇದು ಕೇಳೋದೇ ಆಯ್ತು ಇವ್ರದ್ದು. ನರೇಂದ್ರ ಮೋದಿ ಲೋಕಸಭೆಯಲ್ಲಿ ಮಾತಾಡ್ತಿರ್ತಕ್ಕಂಥ ಮಾತುಗಳು.
ಅಲ್ಲ, ಸ ಲೋಕಸಭೆಯಲ್ಲಿ ಮಾತಾಡ್ತಾರೆ. ಹೌದು, ಈಗ ನರೇಂದ್ರ ಮೋದಿ ಅವರದ್ದು ಈ ರೀತಿಯ ಚಾಳಿ ಇದು ಮುಂದುವರೆದಿದೆ.
ಹ್ಞೂ ಹ್ಞೂ ಓಕೆ.
ಚಾಳಿ ಏನು ಅಂದರೆ, ದೇಶ ಅವ್ರನ್ನ ಪ್ರಶ್ನೆ ಮಾಡಿದಾಗ, ದೇಶ ಅವರಿಂದ ಉತ್ತರ ಬಯಸಿದಾಗ, ಸದನಕ್ಕೆ ಬಂದು ನೀವು ಉತ್ತರ ಕೊಡಿ ಅಂತಂದಾಗ, ನಿಮ್ಮ ಲೋಪಗಳು ಎಲ್ಲೆಲ್ಲ ಆಗಿದ್ದಾವೆ ಅಂತ ಎತ್ತಿ ತೋರಿಸಿದಾಗ ಈ ರೀತಿಯಾಗಿ ಆರೋಪ ಮಾಡೋದು ಅವ್ರದ್ದು ಚಾಳಿಯಾಗಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆದರೂ ಕೂಡ ಪ್ರಶ್ನೆಗಳು ನಿಲ್ಲಲ್ಲ, ಉತ್ತರಗಳನ್ನ ಅವ್ರು ಕೊಡಲೇಬೇಕು, ದೇಶಕ್ಕೆ ಉತ್ತರ ಕೊಡಬೇಕಾಗ್ತದೆ.
ಹ್ಞೂ
ಮೊದಲನೇದಾಗಿಯೇ ಮೂಲಭೂತ ಪ್ರಶ್ನೆ ಏನಂದರೆ, ಪೆಹಲ್ಗಾಮ್ ಘಟನೆ ಆಗಿದ್ದು ಹೇಗೆ, ಏಕೆ,
ಹ್ಞೂ
ಯಾವ ಯಾವ ಭದ್ರತಾ ಲೋಪ ಆಗಿತ್ತು, ಯಾವ ಯಾವ ಗುಪ್ತಚರ ಇಲಾಖೆಗಳಿಂದ ಲೋಪ ಆಗಿತ್ತು, ಆ ಮಾಹಿತಿ ಇರಲಿಲ್ವಾ?
ಹ್ಞೂ
ಒಂದು. ಎರಡನೇದು, ಕಾಶ್ಮೀರದಲ್ಲಿ ಸಂಪೂರ್ಣ ಭಯೋತ್ಪಾದನೆ ನಿರ್ಮೂಲನೆ ಆಗಿದೆ, ಬನ್ನಿ ಬನ್ನಿ ಇಲ್ಲಿ ಬನ್ನಿ ಅಂತೆ ಪ್ರವಾಸೋದ್ಯಮಕ್ಕೆ ಕರೆದವ್ರು ಯಾರು?
ಪ್ರವಾಸೋದ್ಯಮ.
ನೀವೇ. ಇವಾಗ ನೀವು ಹೇಳ್ತಾ ಇದ್ದೀರಾ ಭಯೋತ್ಪಾದನೆ ನಿಂತಿಲ್ಲ, ನಾವು operation sindoor ಕಂಟಿನ್ಯೂ ಆಗಿದೆ, ನೀವು ಇವಾಗ ಹೇಳ್ತಾ ಇದ್ದೀರಾ.
ಹ್ಞೂ
ಇದಕ್ಕಿಂತ ಮುಂಚೆ ನೀವು ಮೂರು ತಿಂಗಳ ಮುಂಚೆ ನೀವೇನು ಹೇಳಿದ್ರಿ ಅಂದರೆ, ನೀವು ನಿಮಗೆ ಇಷ್ಟ ಬಂದಾಗ ಇಷ್ಟ ಬಂದ ರೀತಿ, ಇಷ್ಟ ಬಂದವ್ರ ಮೇಲೆ ಬುಲ್ಡೇಸರ್ ಮಾಡೋ ರೀತಿ ಮಾತಾಡ್ತೀರಾ.
ಹ್ಞೂ
ಇದು ನಿಮ್ಮ ಚಾಳಿ ಆಗಿದೆ. ಆದರೆ ವಸ್ತುಸ್ಥಿತಿ ಅಲ್ಲ, ಅದಲ್ಲ. ಅಲ್ಲಿ ಭಯೋತ್ಪಾದನೆ ನಿರ್ಮೂಲನೆ ಆಗಿಲ್ಲ. ಯಾಕಂದ್ರೆ ಪುಲ್ವಾಮಾ ಘಟನೆ ಆದ ಮೇಲೆ ನೀವು ಅದನ್ನ ಇಲ್ಲಿವರೆಗೂ ತಾರ್ಕಿಕ ಅಂತ ತಗೊಂಡೋಗ್ಲಿಲ್ಲ.
ಘಟನೆ ಮಾಸ್ಟರ್ ಮೈಂಡ್ಗಳನ್ನು ನೆನ್ನೆ ಹೊಡೆದಾಕಿದ್ವಿ ನಾವು, ಮೂಸಾ ಸೇರಿದಂತೆ ನಿನ್ನೆ ನಿನ್ನೆ ಹೊಡೆದಾಕಿದ್ವಿ ನಾವು ಅವ್ರನ್ನ.
ಈಗ ಬಟ್ ಇದ್ರ ಬಗ್ಗೆ ಪ್ರಶ್ನೆ ಯಾವತ್ತಿಂದ ಬರ್ತಾ ಇದೆ?
ಓಕೆ.
ನಾವು ಕೇಳ್ತಾ ಇರ್ತಕ್ಕಂಥ ಮೂಲಭೂತ ಪ್ರಶ್ನೆನೇ, ಈ ಘಟನೆ ಹೇಗೆ ಆಯಿತು, ಯಾಕಾಯ್ತು?
ಓಕೆ.
ನೀವು ಮಾಡಿದ ಕ್ಲೈಮ್ ಏನಿತ್ತು, ಇಲ್ಲಿ ಭಯೋತ್ಪಾದನೆ ನಿರ್ಮೂಲನೆ ಆಗಿದೆ, ಶಾಂತಿ ಆಗಿದೆ, ಬನ್ನಿ ಅಂತ ನೀವೆಲ್ಲರೂ ಇನ್ವೈಟ್ ಮಾಡಿದಾರಲ್ಲ, ಅಲ್ಲಿ ಆಗಿತ್ತಾ? ಯಾಕೆ ಸುಳ್ಳು ಹೇಳಿದ್ರಿ?
ಓಕೆ.
ಆ ಗುಪ್ತಚರ ಇಲಾಖೆಯ ವೈಫಲ್ಯ ಏನು ಅದಕ್ಕೆ ನೀವು ಉತ್ತರ ಕೊಟ್ರಾ?
ಹ್ಞೂ ಓಕೆ.
ಇಲ್ಲ. ನೀವು ಜವಾಬ್ದಾರಿಯುತವಾಗಿ ಎಲ್ಲ ಸರ್ವಪಕ್ಷ ಸಭೆ ಮೀಟಿಂಗ್ ಕರೆದಾಗ ಕಾಂಗ್ರೆಸ್ಸು ಸೇರಿ ಈ ದೇಶ ಏನೇ ತೀರ್ಮಾನ ಮಾಡಿದ್ರು ನಾವೆಲ್ಲ ಒಟ್ಟಾಗಿದ್ದೀವಿ ಅಂತ ಕಾಂಗ್ರೆಸ್ ಹೇಳ್ತು ಅವತ್ತು.
ಹ್ಞೂ ಹ್ಞೂ
ಒಟ್ಟಾಗಿ ನಿಂತು ಮೀಟಿ ಸಭೆಗೆ ಹೋಯ್ತು.
ಓಕೆ.
ನೀವೇ ಇರಲಿಲ್ಲ ಪ್ರಧಾನಮಂತ್ರಿಯಾಗಿ ಮೀಟಿಂಗಲ್ಲಿ.
ಹ್ಞೂ
ಯಾರು ಲೀಡ್ ಮಾಡಬೇಕಾಗಿದೆ, ಯಾರಿಗೆ ಹೊಣೆಗಾರಿಕೆ ಇದೆ, ನೀವೇ ಹೊಣೆಗಾರಿಕೆಯಲ್ಲಿ ಇರಲಿಲ್ಲ.
ಹ್ಞೂ
ನೀವು ಬಿಹಾರ ಚುನಾವಣೆಯ ಇದು ತಂತ್ರದಲ್ಲಿದ್ರಿ, ತಂತ್ರಗಾರಿಕೆಯಲ್ಲಿ ಇದ್ರಿ ನೀವು, ಆಯ್ತಾ?
ಹ್ಞೂ
ನಿಮ್ಮ ಪರಮೋಚ್ಚ ಗುರಿ ಯಾವುದು, ಆದ್ಯತೆ ಯಾವುದು ಅನ್ನೋದು ಅದು ತೋರಿಸ್ತದೆ.
ಓಕೆ.
ಅದ ನಂತರ ಆಪರೇಷನ್ ಸಿಂಧೂರ ಆಯಿತು.
ನಿಮ್ಮ ಉದ್ದೇಶ ಏನಿತ್ತು ಆಪರೇಷನ್ ಸಿಂಧೂರಲ್ಲಿ? ಯಾರ್ಯಾರು ಭಯೋತ್ಪಾದಕರು ಅವರು ಹೊಡೆದಾಕ್ತೀವಿ, ಇದು ಉದ್ದೇಶ, ಧ್ವಂಸ.
ನೆಲೆಗಳ ಧ್ವಂಸ, ಹ್ಮ್
ಈಗ ನಿನ್ನೆ ಹೇಳ್ತಾ ಇದ್ದೀರಾ ನೀವು, ನಾವಿಲ್ಲಿ ಟೆರರಿಸ್ಟ್ಗಳು ಅಟ್ಯಾಕ್ ಆಗಿದ್ದು ಸಾಯಿಸಿದ್ದೀವಿ ಅಂತ ಹೇಳಿ, ಅಲ್ಲಿನ ಪೊಲೀಸು ಮತ್ತು ಆರ್ಮಿ ಎಲ್ಲ ಸೇರ್ಕೊಂಡು ಹೊಡೆದಾಕಿದ್ದೀವಿ ಅಂತ ನಿನ್ನೆ ಬರ್ತಾ ಇರೋ ಮಾಹಿತಿ ಇದು.
ಹ್ಮ್
ನೀವು ಹೇಳಿದ್ದೇನು ಅವತ್ತು, ನಾವು ಎಲ್ಲರನ್ನೂ ಹೊಡೆದಾಕ್ತೀವಿ ಹೊಡೆದಾಕಿದ್ದೀವಿ ಅಂತ ಹೇಳಿದ್ದು.
ಹ್ಮ್
ನಿಮ್ಮ ಉದ್ದೇಶ ಇದ್ದಿದ್ದು, ಯುದ್ಧದ ಉದ್ದೇಶ ಇದ್ದಿದ್ದು ನಾವು ಅವರೆಲ್ಲ ಸೆದೆ ಬಡಿತೀವಿ ಅಂತ.
ಹ್ಮ್
ಉದ್ದೇಶ ಈಡೇರ್ತಾ?
ಹ್ಮ್
ಈಡೇರದೆ ನೀವೇನು ಹೇಳಿದ್ರಿ?
ಹ್ಮ್
ಪಾಕಿಸ್ತಾನದ ಮನವಿಯ ಮೇರೆಗೆ ನಾವು ನಿಲ್ಸಿದ್ವಿ ಅಂತ ನೀವೇ ನೀವು ನೀವು ಹೇಳ್ತಿದ್ದೀರಾ.
ಹ್ಮ್
ಅಂದ್ರೆ ಭಯೋತ್ಪಾದಕರು ಮನವಿ ಮಾಡಿದ್ರು ನಿಮಗೆ, ನಿಲ್ಸ್ಬೇ ನಿಲ್ಸ್ಬಿಡಿ ನೀವು, ಅಟ್ಯಾಕ್ ಮಾಡಬೇಡಿ ಅಂತ, ನೀವು ನಿಲ್ಸ್ಬಿಟ್ರಿ. ಅವರ ಮನವಿಗೆ ನೀವು ಪೂರಕ ನೀವು ಒಪ್ಕೊಂಡ್ಬಿಟ್ರ? ನೀವು ಭಯೋತ್ಪಾದಕರೇ, ಪಾಕಿಸ್ತಾನದವರೇ ಭಯೋತ್ಪಾದಕರು, ಅವರ ಮನವಿ ನೀವು ಒಪ್ಕೊಂಡ್ಬಿಟ್ರಾ?
ಹ್ಮ್
ಹಂಗಂದ್ರೆ ನಿರ್ಮೂಲನೆ ಆಗೋಯ್ತು ಭಯೋತ್ಪಾದನೆ.
ಹ್ಮ್
ಅದಲ್ಲದೆ ಅದ್ರ ಮಧ್ಯದಲ್ಲಿ ನೀವು ಯಾರಿಗೆ ಸರೆಂಡರ್ ಆಗಿದ್ದೀರಿ?
ಹ್ಮ್
ಟ್ರಂಪ್ಗೆ ಸರೆಂಡರ್ ಆಗಿದ್ದೀರಿ. ನರೇಂದ್ರ ಮೋದಿ ಅವರು ಟ್ರಂಪ್ಗೆ ಶರಣಾಗತಿ ಆಗಬಾರ್ದಿತ್ತು.
ಹ್ಮ್
ಟ್ರಂಪ್ ಹೋದ ಬಂದಲೆಲ್ಲ ನಾನು ಬೆದರಿಸಿದೆ, ನಾನು ಕರೆ ಮಾಡಿದೆ, ವ್ಯಾಪಾರವನ್ನು ನಿಲ್ಲಿಸ್ಬಿಡ್ತೀನಿ, ನಾನು ಅವ್ರಿಗೆ ಎದುರಿಸ್ದೆ, ನನ್ನ ಮಾತಿಗೆ ಎದುರ್ಕೊಂಡ್ರು, ಅದಕ್ಕಾಗಿ ಮಧ್ಯ ಯುದ್ಧವನ್ನ ವಿರಾಮ ಘೋಷಣೆ ಮಾಡಿದ್ರು ಅಂತ ಹೇಳಿ ಮೋದಿ ಟ್ರಂಪ್ ಹೇಳಿದ್ರು.
ಹ್ಮ್ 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 ಓಕೆ
ನೀವು ಎಲ್ಲಾದರೂ ಯಾವತ್ತಾದರೂ ಇಷ್ಟು ದಿನಗಳಲ್ಲಿ ಏ ಇಲ್ಲ ಟ್ರಂಪ್ ಹೇಳ್ತಾರೋ ಸತ್ಯ ಅಲ್ಲ, ನಾನು ಎಲ್ಲವನ್ನ ನಿರ್ನಾಮ ಮಾಡಿಬಿಟ್ಟೆ ಭಯೋತ್ಪಾದನೆಯನ್ನ, ಅದಕ್ಕಾಗಿ ನಿಲ್ಲಿಸ್ತೆ ಅಂತ ನೀವು ಹೇಳ್ಬೇಕಾಗಿತ್ತು.
ಹ್ಮ್
ನೀವು ಹೇಳ್ತಾ ಇರೋದೇನು ಪಾಕಿಸ್ತಾನದ ಮನವಿ ಮೇರೆಗೆ ನಿಲ್ಲಿಸ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಓಕೆ
ಟ್ರಂಪ್ ಹೇಳ್ತಾ ನಾನು ಎದುರಿಸ್ತೆ ಮೋದಿಗೆ, ನಾನು ಮೋದಿ ನಾನು ಮೋದಿ ನನ್ನ ಕಂಡ್ರೆ ಎದುರ್ಕೊಂಡ್ರು, ನನ್ನ ನನ್ನ ಕರೆಗೆ.
ಫೈನ್. ಪಟಾಪಟ್ ಶ್ರೀನಿವಾಸ್ ಸರ್.